ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಇದ್ದೀವಿ. ಇಲ್ಲಿ ಬಹು ನಿರೀಕ್ಷಿತ ಪುನೀತ್ ರಾಜ್ಕುಮಾರ್ ಅಭಿನಯದ ಮತ್ತು ಅವರ ಬ್ಯಾನರ್ನಲ್ಲಿ ನಿರ್ಮಾಣವಾಗಿರುವಂತಹ ಗಂಧದ ಗುಡಿ ಈವೆಂಟ್ ಸಿದ್ಧತೆ ನಡೀತಾ ಇದೆ. ಅವರ ನೆಚ್ಚಿನ ಕನಸಿನ ಪ್ರಾಜೆಕ್ಟ್ ಅಂತಾನೆ ಇದು ಹೇಳ್ಬೋದು. ನಾಳೆ ಈವೆಂಟ್ ನಡೆಯೋದ್ರಿಂದ ಇವತ್ತು ಪೂರ್ವ ಸಿದ್ಧತೆ ಹೇಗ್ ನಡೀತಿದೆ ಅನ್ನೋದನ್ನ ಕವರ್ ಮಾಡಕ್ ಬಂದಿದ್ವಿ. ಈ ಕುರಿತು ಪ್ರೇಕ್ಷಕರು ಏನ್ ಹೇಳ್ತಾರೆ ಕೇಳ್ಕೊಂಬರೋಣ.
ಪುನೀತ ಪರ್ವ ಬಂದ್ಬಿಟ್ಟು ನಮ್ಗೊಂಥರ ಯಾವ ಥರ ಅಂದರೆ ಎಮೋಷನ್ ಒಂಥರ. ಎಲ್ಲ ಫ್ಯಾನ್ಸ್ಗೆ ಯಾವ ಥರ ಇರುತ್ತೋ ಅವರ ಸ್ಟಾರ್ಸ್ ಬಗ್ಗೆ ಗೊತ್ತಿಲ್ಲ, ನಮ್ಮ ಫ್ಯಾನ್ಸ್ಗೆ ಬಂದ್ಬಿಟ್ಟು ಇದೊಂಥರ ಎಮೋಷನ್. ಪುನೀತ್ ಸರ್ ಅಂದ್ರೇ ಒಂಥರ ಎಮೋಷನ್. ನಮ್ಮ ಕೊನೆ ಉಸಿರೋವರೆಗೂ ಅವ್ರನ್ನ ಜೀವಂತವಾಗಿ ಇಡೋಕ್ಕೆ ಟ್ರೈ ಮಾಡ್ತೀವಲ್ಲ, ಮಾಡೇ ಮಾಡ್ತೀವಿ. ಇದು ಬಿಗ್ನಿಂಗ್ ಅವ್ರದ್ದು. ಗಂಧದ ಗುಡಿ ಎಂಡಿಂಗಲ್ಲ ಎಲ್ಲರೂ ಎಂಡಿಂಗ್ ಅನ್ಕೋತಾರೆ, ಇದು ಅವ್ರದ್ದು ಬಿಗ್ನಿಂಗು. ಮುಂದೆ ಒಂದಿನ ಅದನ್ನು ನಾವು ಯಾವ ಥರ ಇಡ್ತೀವಿ, ಆಲ್ಮೋಸ್ಟ್ ನೀವು ನೋಡಿದ್ರ ಎಲ್ಲ ಫ್ಯಾನ್ಸ್ ಟ್ರೈಲರ್ ರಿಲೀಸ್ ಆದಾಗ ಯಾವ ಥರ ಟ್ರೆಂಡಿಂಗಲ್ಲಿತ್ತು. ಯೂಟ್ಯೂಬಲ್ಲಿ ನಂಬರ್ 1 ಟ್ರೆಂಡಿಂಗ್ ವಿಡಿಯೋ ಬಂದ್ಬಿಟ್ಟು ಬಾಸ್ದೇನೆ. ಮತ್ತು ಎಲ್ಲ ನಮ್ಮ karnataka ದ ಏನು ನಮ್ಮ ನೆಚ್ಚಿನ ನಾಯಕ ನಟರು ನಟಿಯರಿದ್ದಾರೋ ಅವರೆಲ್ಲ ಫ್ಯಾನ್ಸ್ಗಳಿಗೂ ಪುನೀತ್ ಸರ್ ಫ್ಯಾನ್ಸ್ ಕಡೆಯಿಂದ ತುಂಬು ಹೃದಯದ ಸುಸ್ವಾಗತ ಸ್ವಾಗತ ಪುನೀತ ಪರ್ವ ಕಾರ್ಯಕ್ರಮಕ್ಕೆ. ನಮ್ಮ ಹತ್ರ ಯಾರ ಹತ್ರನೂ ಸ್ಟಾರ್ ವಾರ್ ಇಲ್ಲ ಸರ್. ಸ್ಟಾರ್ ವಾರ್ ಬೇಡ. ಸ್ಟಾರ್ ವಾರ್ ಮಾಡೋದ್ರಲ್ಲಿ ನಾವು ಅದು ಖುಷಿನೇ ಪಡಲ್ಲ ನಾವು. ಯಾಕೆಂದರೆ ಎಲ್ಲ ಆಕ್ಟರ್ಸ್ ಹತ್ರನೂ ಎಲ್ಲ ಆಕ್ಟರ್ಸ್ ಅವರ ನಟನೆಯಲ್ಲಿ ಇರ್ಬೋದು, ಅವ್ರ ಡ್ಯಾನ್ಸಲ್ಲಿ ಇರ್ಬೋದು, ಅವ್ರ ಹಾಡು ಹೇಳೋದ್ರಲ್ಲಿ ಇರ್ಬೋದು, ಅವರ ಪರ್ಫಾರ್ಮೆನ್ಸಲ್ಲಿ ನಾವು ನಮ್ಮ ಪುನೀತ್ ಸರ್ನ ನೋಡೋಕೆ ಇಷ್ಟಪಡ್ತೀವಿ. ನಾವು ಇದನ್ನು ಪ್ರತಿದಿನ ಹಾಕೋತೀವಿ, ಯಾಕೆಂದರೆ ಅವ್ರು ನಮ್ಮ ಜೊತೆನೇ ಇದ್ದಾರೆ ಅಂತ. ಅಂದರೆ ಇದು ಪುನೀತ ಪರ್ವ ಬಂದ್ಬಿಟ್ಟು ನೀವು ನೋಡ್ತಾ ಇರಿ, ಅಶ್ವಿನಿ ಮೇಡಮ್ ಯಾವ ಥರ ಎಫರ್ಟ್ ಹಾಕಿದ್ದಾರೆ ನೋಡಿದ್ರಲ್ಲ, ಅರೇಂಜ್ಮೆಂಟ್ಸ್ ಎಲ್ಲ ಯಾವ ಥರ ಗ್ರ್ಯಾಂಡ್ ಅರೇಂಜ್ಮೆಂಟ್ಸ್ ಇದೆ. ಯುವ ರಾಜ್ಕುಮಾರ್ ಸರ್ ಅಷ್ಟೇ, ಅವರು ಯಾವ ಥರ ಅವ್ರು ಎಷ್ಟೇ ಕಷ್ಟ ಆದ್ರೂ ನಗ್ನಗ್ತಾ ಎಷ್ಟು ರೆಸ್ಪಾನ್ಸ್ ಮಾಡ್ತಿದ್ದಾರೆ, ನೀವು ಸ್ಟೇಜ್ ಮೇಲೆ ನೋಡ್ಬೋದು ಅದನ್ನು. ಇದು ಸರ್ ಇನ್ನೊಂದು ಮನೆಲ್ಲ mysore ದು ಇಶ್ಯೂ ನೋಡಿರ್ಬೋದು, ಅವ್ನು ಯಾರೋ ಮಾತಾಡ್ತಾರೆ ತಲೆ ಕೆಡಿಸ್ಕೊಬೇಡಿ. ನಮ್ಮ ಅಪ್ಪು ಬಾಸ್ ಫ್ಯಾನ್ಸಿಗೆ ನಾನು ಇಷ್ಟ ಹೇಳೋದು, ಯಾರೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಬೇಡಿ. ಮತ್ತು ಯಾವುದೇ ಕಾರಣಕ್ಕೂ ಈ ಯೂಟ್ಯೂಬ್ ಇದರಲ್ಲೆಲ್ಲ ನೀವು ಕಮೆಂಟ್ಸ್ ಎಲ್ಲ ಮಾಡೋಕೆ ಹೋಗ್ಬಿಡಿ. ಅವ್ರು ಯಾರು ಹೆಂಗಾರ ಮಾತಾಡ್ಕೊಳ್ಳಿ. ಈಗ ಏನು ಗೊತ್ತಾ, ಅವ್ರೊಬ್ರು ಹೇಳಿದ್ರು ಆನೆ ನಡೆದಿದ್ದೇ ದಾರಿ ಹೋಗಿದ್ದೆ ಅಡ್ಡ, ಒಂಥರ ನಮ್ಮ ಬಾಸು kannada ಚಿತ್ರರಂಗಕ್ಕೆ ಒಂಥರ ಸಿಂಹ ಇದ್ದಂಗೆ, ಕಾಡಿನ ರಾಜ ಥರ. ಸೊ ಅದನ್ನು ನಾವು ಉಳಿಸ್ಕೊಂತೀವಿ ಅದು ಫ್ಯಾನ್ಸ್ ಎಲ್ಲ. ಮತ್ತು ಎಲ್ಲ ಫಿಲಮ್ಸ್ ಏನಿದಾವೋ ಸ್ಟಾರ್ಟಿಂಗ್ ಅವ್ರು ಏನು ಮಾಡಿದ್ರು, ಈ ಬೆಟ್ಟದ ಹೂವಿಂದ ಹಿಡ್ಕೊಂಡು ಅಪ್ ಟು ಗಂಧದ ಗುಡಿವರೆಗೂ ಮತ್ತೆ ರೀ ರಿಲೀಸ್ ಮಾಡಿಸ್ತೀವಿ. ಇದು ನಮ್ದು ಅಭಿಮಾನ, ಮಾಡಿಸೇ ಮಾಡಿಸ್ತಾರೆ, ಮಾಡಿಸ್ತೀವಿ. ಪ್ಲಸ್ ಏನು ಎಲ್ಲರೂ ಬಾಸ್ನ ನಾಳೆ ಏನು ಗಂಧದ ಗುಡಿ ಇವೆಂಟಲ್ಲಿ ನೀವು ಜೀವಂತವಾಗಿ ನೋಡ್ಬೋದು ಬಂದರೆ ಇಲ್ಲಿ, ಆ ಥರ ಫೀಲ್ ಆಗುತ್ತೆ. ಸೊ ಎಲ್ಲರೂ ಮಿಸ್ ಮಾಡದೆ ಕಾರ್ಯಕ್ರಮಕ್ಕೆ ಬನ್ನಿ. ಮತ್ತು ಪಾಸ್ ಗೀಸ್ ಯಾವುದೇ ಥರದ್ದು ಏನೂ ಇಲ್ಲ, ಎಲ್ಲರಿಗೂ ಹಾರ್ಟ್ಲಿ welcome sir. ಒಬ್ಬ ಬಾಸ್ ಫ್ಯಾನ್ ಆಗಿ ಎಲ್ಲರಿಗೂ ಕರೀತಾ ಇರೋದು ಇಷ್ಟೇ, ಎಲ್ಲರೂ ಬನ್ನಿ. ನೋಡಿದ್ರಿ, ಈಗ ನೋಡ್ತಿದ್ದೀರ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಸರ್. ಇದು ಬಂದ್ಬಿಟ್ಟು ನಾಳೆ ಏನು ಇವೆಂಟ್ ಗಂಧದ ಗುಡಿದು ಪುನೀತ ಪರ್ವ ನಡೀತಿದ್ಯೋ, ಇದು ಸುಮ್ಮನೆ ನಾವು ಏನ್ ಮಾಡ್ತಿದೀವಿ ಅಂದ್ರೆ ನಾಳೆ ಉತ್ಸವ ಮೂರ್ತಿನ ಹೊರಗಡೆ ತರ್ತಾ ಇದೀವಿ. ಜಾತ್ರೆ ಇರೋದು ಬಂದ್ಬಿಟ್ಟು 28ನೇ ತಾರೀಕು.
ರಿಲೀಸ್ ಆಗುತ್ತಲ್ಲ ಗಂಧದ ಗುಡಿ ಮೂವಿ, ಅವತ್ತು ಜಾತ್ರೆ ಇರೋದು. ಅವತ್ತಿನ್ನ ಸಡಗರ ಆಡಂಬರ. ಅದಕ್ಕೆ 75 ಕಟೌಟ್ ಅಂತ ಆಲ್ರೆಡಿ ಅನೌನ್ಸ್ ಮಾಡಿದ್ದೀವಿ. ಫ್ಯಾನ್ಸ್ ಎಲ್ಲ 75 ಕಟೌಟ್ ನಿಂತೇ ನಿಲ್ಲುತ್ತೆ. ಅಪ್ ಟು ಅವರ ನಮ್ಮ ಏನು ನಮ್ಮ ದೇವಸ್ಥಾನ, ಅದು ನಾವು ಸಮಾಧಿ ಅಂತ ಕರೆಯಲ್ಲ ಸರ್, ನಮ್ಮ ಅಭಿಮಾನಿಗಳ ಪಾಲ್ಗೆ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಅಲ್ಲಿ ಏನು ನಮ್ಮದು ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ಕೊಂಡು ಅಲ್ಲಿಂದ ನಾವು ನಮ್ಮ ಮಾಮೂಲಿ ನರ್ತಕಿನೋ ಅಥವಾ ಸಂತೋಷ್ ಥಿಯೇಟ್ರಲ್ಲಿ ಮೆರವಣಿಗೆ, ಅಲ್ಲಿವರೆಗೂ ಮೆರವಣಿಗೆ ಇದ್ದೇ ಇರುತ್ತೆ ಅಲ್ಲಿವರೆಗೂ. ಮತ್ತೆ ಕೆಲವೊಂದು ಆಗಲೇ ಈ ನಾಳೆಯಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಎಲ್ಲ ಪುನೀತ ಪರ್ವದ್ದು, ಅಲ್ಲಿಂದಾನೇ ಸ್ಟಾರ್ಟ್ ಅಂತಾನೆ ಗಂಧದ ಗುಡಿದು ರಿಲೀಸ್ದು, ಫಿಲಮ್ ರಿಲೀಸ್ದು ಎಲ್ಲ ಈಗ ರೆಸ್ಟೋರೆಂಟ್ಸಲ್ಲಿ ಆಗಲೇ ನಡೀತಿದೆ. ಪಪ್ಪು ಸರ್ದು ಇಷ್ಟವಾದ ಡಿಶಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಇದು ಮಾಡ್ತಾ ಇದ್ದಾರೆ, ಎಲ್ಲರೂ ತಿಂತಾ ಇದ್ದಾರೆ ಹೋಗ್ಬಿಟ್ಟು. ಸೊ ನಾಳೆ ಎಲ್ಲ ಬೇರೆ ಬೇರೆ ಊರುಗಳಲ್ಲಿ ಅಭಿಮಾನಿಗಳು ಪಾದಯಾತ್ರೆ ಬೇರೆ ಹೊರಟಿದ್ದಾರೆ. ನೀವು ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರಾ. ಈ ಪಾದಯಾತ್ರೆಯಿಂದ ಬಂದು ದೇವ್ರನ್ನ ಕಣ್ತುಂಬಿಕೊಂಡು, ದೇವಸ್ಥಾನ ನಮ್ಮ ಸಮಾಧಿ ಅಲ್ಲ ಅದು, ನಮ್ಮ ದೇವಸ್ಥಾನ, ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ದೇವಸ್ಥಾನ ಅಲ್ಲಿ ಹೋಗ್ಬಿಟ್ಟು ಮತ್ತೆ ನರ್ತಕಿ ಥಿಯೇಟರ್ ಅಥವಾ ಸಂತೋಷ್ ಥಿಯೇಟರ್ ಅಲ್ಲ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ ಸರ್ ಫಿಲಮು, ಯಾವುದೇ ತರ ಡೌಟ್ ಬೇಡ. ಮತ್ತೆ ಇವತ್ತೇ ಎಲ್ಲರೂ ದಯವಿಟ್ಟು ನಿಮ್ ಕಾಲಿಗೆ ಮುಗಿದು ಕೇಳ್ಕೊತಿದ್ದೀನಿ, ಸ್ಟಾರ್ ವಾರ್ನ ಫ್ಯಾನ್ ವಾರ್ನ ಸ್ಟಾಪ್ ಮಾಡಿ. ಎಲ್ಲರಲ್ಲಿಗೂ ನಾವು ಎಲ್ಲರನ್ನೂ ಅಣ್ತಮ್ದಿರ್ತಾರ ನೋಡಿ, ನಾವು ಹಂಗೆ ನೋಡ್ತೀವಿ. ಜೈ ಹಿಂದ್, ಜೈ karnataka. ಮತ್ತೆ.
ಫಸ್ಟ್ ಟೈಮ್ ಈ ಥರ ಇವೆಂಟ್ ಬಂದು ಪ್ರೆಸೆಂಟ್ಲಿ ಮುಂದೆಯಿಂದ ನೋಡ್ತಾ ಇರೋದು. I am so excited to see tomorrow event. ನನಗೆ ಗೊತ್ತಿರಲಿಲ್ಲ ಇಲ್ಲಿ ನಡೀತಾ ಇದೆ ಅಂತ. Suddenly my friends said to it's working, so suddenly ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಅದು ನಂಗೆ ಪುನೀತ್ ರಾಜ್ಕುಮಾರ್ ಅಂದರೆ ತುಂಬ ಇಷ್ಟ. ಅದು ಅವ್ರದ್ದು ಬಂದು ರಿಹರ್ಸಲ್ ಇಲ್ಲಿ ನೋಡ್ತಾ ಇದ್ದೀನಿ ಅಂದರೆ ತುಂಬ ಖುಷಿ ಆಗ್ತಾ ಇದೆ.
ಅವರು ಪುನೀತ್ ಅವರು ತೀರ್ಕೊಂಡು ಆಲ್ಮೋಸ್ಟ್ ಒಂದು ವರ್ಷ ಆಯ್ತು, ಕಳ್ಕೊಂಡಿದೀವಿ. ಈ ಕುರಿತು ಏನು ಹೇಳ್ತೀರಿ?
ಆ್ಯಕ್ಚುಲಿ ಅವತ್ತು ನಾನು ಹೋಗಿದ್ದೆ, ತುಂಬ ಬೇಜಾರಾಯಿತು. ಸೊ ಅದಾದಮೇಲೆ ಅವ್ರನ್ನ ಇದು ಈ ದೊಡ್ಡ ಸ್ಕ್ರೀನಲ್ಲಿ ಇವತ್ತು ನೋಡ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಅವ್ರು ಇದ್ದಿದ್ರೆ ಇನ್ನೂ ತುಂಬ ಖುಷಿ ಆಗ್ತಾಯಿತ್ತು. Miss you Appu sir. ಅವ್ರನ್ನ ನಾನು ಕಳ್ಕೊಂಡಿರೋ ಥರ ಫೀಲ್ ಆಗ್ತಾ ಇಲ್ಲ, ಅವ್ರು ಇನ್ನೂ ನನ್ನ ಕಣ್ಮುಂದೆನೇ ಇರೋ ಥರ ತುಂಬ ಖುಷಿ ಆಗ್ತಾ ಇದೆ.
ಪುನೀತ ಪರ್ವ ಅಭಿಮಾನಿಗಳಿಗೆ ಒಂದು ಅಭಿನಯ. ಯಾಕಂದರೆ ಇದು ಕೊನೆ ಸಿನಿಮಾ ಇವೆಂಟ್ಸ್ ಮಾಡ್ತಾರೆ, ತುಂಬ ಖುಷಿ ಆಯ್ತೈತೆ. ಮೇಡಮ್ ಅವರು ಈ ಮಟ್ಟಕ್ಕೆ ಮಾಡ್ತಾರೆ ನಾವು ತಿಳ್ಕೊಂಡಿರ್ಲಿಲ್ಲ. ಅವ್ರು ಯಾವತ್ತೂ ಹೊರಗೆ ಬಂದಿರಲಿಲ್ಲ. ಇವತ್ತು ಹೊರಗೆ ಬಂದವ್ರು ಈ ಮಟ್ಟಕ್ಕೆ ಮಾಡ್ತಾರೆ ಅಂದರೆ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಇದು ನಾವು ಯಾರು ಅಭಿಮಾನಿಗಳು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಈ ಮಟ್ಟದಲ್ಲಿ ಮಾಡ್ತಾರೆ ಅಂತ. ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ, ನಮ್ಗೆ ತುಂಬ ಖುಷಿ ಆಯ್ತೈತೆ. ಸಿನಿಮಾನೂ ಅದೇ ರೀತಿ ಓಪನಿಂಗ್ ಇದೆ, ಗಂಧದ ಗುಡಿ ಸಿನಿಮಾನೂ ಅದೇ ರೀತಿ. ಈ ಇವೆಂಟ್ಸ್ಗೆ ಸುಮಾರು ದಕ್ಷಿಣ ಭಾರತದ ನಟರು ಎಲ್ಲ ಬರ್ತಾರೆ. ಅದೇ ರೀತಿ karnataka ದ ದೊಡ್ಡ ದೊಡ್ಡ ಕಲಾವಿದರು ಬರ್ತಾರೆ. ದರ್ಶನ್ ಸರ್ ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಯಶ್ ಅವ್ರು ಇರ್ಬೋದು, ಪ್ರತಿಯೊಬ್ಬರು ಬರ್ತಾರೆ. ಇದಕ್ಕೆ ಅವರು ಬರೋದ್ರಿಂದ ನಮಗೂ ಎಲ್ಲ ಒಂದು ಕಡೆ ಖುಷಿಯಾಗಿದೆ. ಏನಂದ್ರೆ ಈ ಫ್ಯಾನ್ಸ್ ಅವರು, ನಮ್ಮ ಅಭಿಮಾನಿಗಳು, ಅಣ್ಣವ್ರ ಅಭಿಮಾನಿ ಎಲ್ಲ ಒಂದಾಗೋರು ಅಂತ ಇದಾಗಬೇಕು. ಆಮೇಲೆ ಮುಂದೆ ಇನ್ನೇನು ಏನು ಹೇಳ್ತೀನಿ ಅಂದ್ರೆ, ಇವಾಗ ಯಾವುದಕ್ಕೂ ಇದಕ್ಕೆ ಬರೋದಕ್ಕೆ ಪಾಸ್ ಇಲ್ಲ. ಪ್ರತಿಯೊಬ್ಬರು ಬರ್ಬೋದು. ಇಲ್ಲಿ ಮಿಸ್ಯೂಸ್ ಮಾಡ್ಕೊಂಡವ್ರೆ, ಪಾಸ್ ಇರೋರು ಮಾತ್ರ ಬರ್ಬೇಕಂತ. ಆ ಥರ ಯಾವುದೇ ಇಲ್ಲಿ ಇದಿಲ್ಲ. ಎಷ್ಟು ಲಕ್ಷ ಜನ ಬಂದ್ರು, ಎಷ್ಟು ಸಾವಿರ ಜನ ಬಂದ್ರು ಏನೂ ತೊಂದರೆ ಇಲ್ಲ. ಪಾಸ್ ಇಲ್ಲದೆ ಬರೋರು ಪಾರ್ಕಿಂಗ್ ಜಾಗ ಇದೆ, ಕೂತ್ಕೊಳ್ಳೋ ವ್ಯವಸ್ಥೆ ಇದೆ, ಚೇರಿನ ವ್ಯವಸ್ಥೆ ಮಾಡೋರೆ, ತುಂಬ ಆರಾಮಾಗಿದೆ. ಪ್ರತಿಯೊಬ್ಬ ಅಭಿಮಾನಿನೂ ಬರ್ಬೋದು, ಯಾಕಂದ್ರೆ ಪಾಸ್ ಇಲ್ಲ. ದಯವಿಟ್ಟು ಇದನ್ನ ನೀವು ತಿಳ್ಕೊಳ್ಳಿ. ಯಾಕಂದ್ರೆ ಯಾರೋ ನಿಮಗೆ ಪಾಸ್ ಇದೆ ಅದಕ್ಕೆ ನಾವು ಹೋಗೋಕ್ಕಾಗಲ್ಲ ಅಂತಿಲ್ಲ. ಎಲ್ಲ ಊರು ಜಿಲ್ಲೆಗಳು, ಎಲ್ಲ ಜಿಲ್ಲೆಗಳಿಂದ ಅಭಿಮಾನಿಗಳು ಬರ್ತಾವ್ರೆ. ಅದೇ ರೀತಿ ಇಲ್ಲಿ ಲೋಕಲ್ ಅವರು ಬರ್ಬೋದು, ಯಾರು ಇಲ್ಲಿ ಪಾಸ್ ಇದಿಲ್ಲ. ಈ ಕಾರ್ಯಕ್ರಮ ನೋಡೋಕೆ ನಿಜವಾಗೂ ಒಂದು ಅದೃಷ್ಟ ಮಾಡಿರ್ಬೇಕು. ಯಾಕಂದ್ರೆ ಇದು ಕೊನೆ ಕಾರ್ಯಕ್ರಮ ಅಪ್ಪು ಅವ್ರದ್ದು. ಇನ್ನು ಮುಂದೆ ಯಾವುದು ಹೊಸದಾಗಿ ಅಪ್ಪು ಅವ್ರದ್ದು ಯಾವುದು ಬರಲ್ಲ. ಪ್ರತಿಯೊಬ್ಬ ಮನ್ಮನೆಯಲ್ಲಿರೋರು ಬಂದು ಈ ಕಾರ್ಯಕ್ರಮ ನೋಡಿ, ಯಾಕೆ ಕಣ್ ತುಂಬ್ಕೊಳ್ಳಿ. ಇನ್ನು ಮುಂದಿನ ದಿನಗಳಿಗೆ ಸಿಗಲ್ಲ ನಿಮಗೆ ಅಪ್ಪು ಅವ್ರದ್ದು. ನೀನು ಮಾಡಿ ನೋಡ್ಬೇಕಂದ್ರೆ ಹಳೇದು ನೀವು ನೋಡ್ಕೊಂಬೋದಷ್ಟೇ ವಿನ ಇನ್ನು ಹೊಸದಾಗಿ ನಿಮ್ಗೆ ಯಾವುದೇ ಒಂದು ನೋಡ್ಬೇಕಂದ್ರೆ ನಿಮ್ಗೆ ಸಿಗಲ್ಲ. ಇದು ನೋಡೋಕ್ಕಾದ್ರೂ ನೀವು ಹೊರಗಡೆ ಬನ್ನಿ, ಮಕ್ಕಳು ಮರಿಯೆಲ್ಲ ಹೊರಗಡೆ ಕರ್ಕೊಂಡು ಬನ್ನಿ, ನೋಡಿಸಿ. ಹೆಂಗೋ ನಮಗೂ ಇವಾಗ ಏನೋ ಮಳೆ ಸ್ವಲ್ಪ ನಿಂತಿರೋ ಥರ ಕಾಣಿಸ್ತಾ ಇದೆ. ನಾಳೆ ಮಳೆ ಬರ್ದಿ ಇನ್ನೂ ಖುಷಿ ಆಗುತ್ತೆ ಅಭಿಮಾನಿಗಳಿಗೆ. ನಾಳೆ ಒಂದ್ ದಿವಸ ದೇವ್ರ ಕಣ್ಬಿಟ್ಟು ಮಳೆ ಬರ್ದಿದ್ರೆ ನಿಜವಾಗ ನಮ್ಮ ಅಭಿಮಾನಿಗಳೆಲ್ಲ ಖುಷಿ ಆಗುತ್ತೆ ಸರ್. ಇಲ್ಲಿ ಪ್ರತಿಯೊಬ್ಬ ಅಭಿಮಾನಿಯಲ್ಲೂ ಅಪ್ಪು ಸರ್ ಅವರೇ ಅಂತ ತಿಳ್ಕೊಂಡು, ಯಾಕಂದ್ರೆ ಅಚ್ಚೆ ಹಾಕಿಸ್ಕೊಂಡಿರ್ಬೋದು, ಎದೆ ಮೇಲೆ ಫೋಟೋ ಹಾಕಿಸ್ಕೊಂಡಿರ್ಬೋದು, ಪ್ರತಿಯೊಬ್ಬರು ಅಪ್ಪು ಸರ್ ಇಲ್ಲ ಅಂತ ನಾವು ಯಾವತ್ತೂ ತಿಳ್ಕೊಂಡಿಲ್ಲ. ನಾವು ಯಾವತ್ತು ಅವಾಗ ಅನ್ಸುತ್ತೆ ಅಂದ್ರೆ ನಮ್ಗೆ ಅವ್ರ ಬರ್ತಡೇ ಎಲ್ಲ ಬೇರೆ ದಿವಸದಲ್ಲ ಅವ್ರು ಇಲ್ಲ ಅಂತ ಅನ್ನಿಸ್ಬೋದು. ಈ ಬೇರೆ ಟೈಮಲ್ಲಂತೂ ನಮ್ಗೆ ಯಾವತ್ತೂ ಅಪ್ಪು ಅವ್ರು ಇಲ್ಲ ಅಂತ ನಮ್ಗೆ ಯಾವತ್ತು, ಯಾಕಂದ್ರೆ ಪ್ರತಿದಿನ ಒಂದೊಂದು ಕಾರ್ಯಕ್ರಮ, ನೀವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಉತ್ಸವವನ್ನು ಹೋಗಿ ಪ್ರತಿಯೊಂದು ಕಾರ್ಯಕ್ರಮ ನಡೀತಾ ಇರ್ತದೆ. ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿ, ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ, ಕರಗಾಗ ಹೋಗಿ, ಎಲ್ಲ ನೋಡಿದ್ರು ಜಾತ್ರೆಯಲ್ಲೂ ಅಪ್ಪು ಅವ್ರದ್ದು ಇರ್ತದೆ. ನಮ್ಗೆಲ್ಲೂ ಇಲ್ಲ ಅಂತ ಅನ್ನಿಸ್ತಲ್ಲ. ಅವರು ದೇವ್ರ ಸಮಾನ. ದೇವ್ರಿಗೆ ಯಾವ ದಿನ ಮರೆಯಲ್ವ, ಅವ್ರದ್ದು ಮರೆಯದಂಥ ದಿನ ಸರ್ ಇದು.
ಸರ್, ಗುಲ್ಬರ್ಗದಿಂದ ಬಂದಿದ್ದೀವಿ ಸರ್. ನಿನ್ನೆನೇ ಬಂದಿದ್ದೀವಿ. ನಿನ್ನೆ ಬಂದು ಇಲ್ಲೇ ಆಲ್ಟಿದ್ವಿ ನಮ್ಮ ಫ್ರೆಂಡ್ ಮನೇಲಿ. ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಸರ್. ಬಾಸ್ ಇಲ್ಲ ಒಂದು ಕಡೆ ದುಃಖ ಇದೆ, ಒಂದು ಕಡೆ ಖುಷಿ ಆಗುತ್ತೆ. ಈ ಥರ ಫಂಕ್ಷನ್ ಮಾಡಿದ್ರೆ ತುಂಬ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಒಂದು ಕಡೆ ಖುಷಿ ಇದೆ, ಒಂದು ಕಡೆ ದುಃಖನೇ ಇದೆ ಸರ್.
ಗಂಧದ ಗುಡಿ ಬಹು ನಿರೀಕ್ಷಿತವಾದಿದ್ದು, ಅವ್ರಿಗೂ ತುಂಬಾ ತುಂಬಾ ಕನಸನ್ನ ಕಟ್ಕೊಂಡಿರೋಂಥ ಫಿಲಮ್ಮು. ಅವರಿಲ್ಲ ಈ ಟೈಮಲ್ಲಿ, ಒಂದು ವರ್ಷ ಆಗಿದೆ ಈ ಕುರಿತು.
ಆ ಥರ ಅನ್ಸೋದೇ ಇಲ್ಲ. ಒಂದ್ಸಲ ನೋಡಿದ್ರೆ ಈ ಥರ ಫಂಕ್ಷನ್ಗಳೆಲ್ಲ ಮಾಡ್ತಾಯಿದ್ರೆ ಬಾಸ್ ಜೊತೆಲೇ ಇದ್ದಾರೆ ಅನ್ಸುತ್ತೆ ಬಾಸ್. ತುಂಬ ಯಾವಾಗ ಮನೆಗೆ ಹೋದಾಗೆಲ್ಲ ಮಾತಾಡ್ಸೋದಾಗಲಿ, ಇಲ್ಲ ಸಿಕ್ಕಾಗಲಿ ಪ್ರೀತಿಯಿಂದ ಚೆನ್ನಾಗಿ ಮಾತಾಡ್ಸೋರು. ಬೇರೆಯವ್ರ ಥರ ಅಲ್ಲ ಅವರೆಲ್ಲ. ನಗ್ತಾ ಮಾತಾಡೋ, ಫೋಟೋ ಕೇಳಿದ್ರು ಅಷ್ಟೇ. ಬೇರೆಯವರೆಲ್ಲ ಒಂದು ಮೇಕಪ್ ಇಲ್ಲಾರ್ದೆ ಫೋಟೋನೇ ಕೊಡಲ್ಲ. ಇವ್ರು ಹೆಂಗನೇ ಇರಲಿ, ಒಂದು ಸೆಲ್ಫಿ ಆಗಲಿ ಫೋಟೋ ಆಗಲಿ ಬಾ ಅನ್ನೋ ಕೊಟ್ಬಿಡ್ತಾರೆ ಅಷ್ಟೇ. ಅದರಿಂದ ತುಂಬ ಇಷ್ಟ ನಮಗೆ. ಅದು ಇನ್ನೊಂದು ಏನಂದರೆ, ಈ ಪ್ಯಾಲೇಸ್ ಗ್ರೌಂಡಲ್ಲಿ ಮರಿಲಾರ್ದು ರಾಜ್ಕುಮಾರ ಶೂಟಿಂಗ್ ನಡೆಯೋದು ಇಲ್ಲಿ. ಅವಾಗ ನಾನು ಅವಾಗೂ ಬಂದಿದ್ದೆ ಒಂದ್ಸಲಿ. ಅವಾಗ ಸಾರು ಫ್ಲೈಟೆಲ್ಲ ಬ್ಲಾಸ್ಟ್ ಆಗಿರೋ ಸೀನು ಅದು ಇಲ್ಲೇ ನಡೆದಿರೋದು, ಇದು ಇಲ್ಲೇ ನಡೀತಿರೋದು ತುಂಬ ಖುಷಿ ಆಗ್ತಾಯಿತ್ತು ಸರ್. ಅದೇ ಮುಂದೆ ಯುವ ರಾಜ್ಕುಮಾರ್ ಇದ್ದಾರೆ, ಮೇಡಮು ಇದ್ದಾರೆ, ನಡ್ಸ್ಕೊಂಡು ಹೋಗ್ತಾರೆ.
ಸರ್, ಸಹಜವಾಗಿ ಮಿಸ್ ಮಾಡ್ಕೊಂಡೇ ಮಾಡ್ಕೊತೀವಿ ಖಂಡಿತವಾಗ್ಲು. ಅವರು ನಮಗೆ ಕೊಟ್ಟಂಥ ಒಂದು I mean ಒಂದು ಮಾದರಿಯಾಗಿದ್ದರು. ಅವರ ಒಂದು ಫುಟ್ ಸ್ಟೆಪ್ಸ್ ಏನೇನು ಇತ್ತು ಅದನ್ನು ಫಾಲೋ ಮಾಡಿಕೊಂಡೇ ಇನ್ನು ಮುಂದಿನ ದಿನಗಳಲ್ಲಿ ಹೋಗಬೇಕು ಅನ್ನೋ ಆಸೆ ಇದೆ. ಇವತ್ತು ಬಹುಶಃ ಅವರು ಮೇಲಿಂದ ನೋಡ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಸೊ ಇವೆಂಟು ಸಕ್ಸಸ್ಫುಲ್ ಆಗಿ ಆದರೆ ಅದಕ್ಕಿಂತ ಖುಷಿಯಾದ ವಿಚಾರ ಏನೂ ಇಲ್ಲ. ಇದೇನು ನೀವು ನೋಡ್ತಾ ಇದ್ದೀರಾ, this is what Appu sir has gained the love. ಇದೇ ಪ್ರೀತಿ ಅವರು ಸಂಪಾದನೆ ಮಾಡಿರೋದು ರಾಜ್ಯದಲ್ಲಿ. ಸೊ ಇದೆಲ್ಲ ಮಾಡ್ತಾ ಇರೋವಂಥದ್ದಲ್ಲ ಸರ್, ಆಗ್ತಾ ಇರೋವಂಥದ್ದು. ಸೊ ಹಂಗೆ ಹೇಳ್ಬೋದು. ಯಾಕಂದರೆ ಇವತ್ತಿನ ದಿನ ನಾವು ಆ್ಯಕ್ಚುಲಿ ಕಾರ್ಯಕ್ರಮ ಇರೋದು ನಾಳೆ ಅಲ್ವಾ, ನಾವು ಇವತ್ತೇ ಬಂದಿದ್ದೀವಿ ಅಂದರೆ ಅವ್ರ ಮೇಲಿರೋ ಪ್ರೀತಿ ಗೌರವ ಎಲ್ಲ ಹೇಗೆ ಅರೇಂಜ್ಮೆಂಟ್ಸ್ ಎಲ್ಲ ಹೇಗಿದೆ ಅನ್ನೋ ಒಂದು ಸಣ್ಣ ಒಂದು ಗ್ಲಿಮ್ಸ್ ಸಿಗಲಿ ಅಂತ ಬಂದಿದ್ದೀನಿ ಅಷ್ಟೆ. ಗಂಧದ ಗುಡಿ ಒಂದು ಕಾಂಟ್ರಿಬ್ಯೂಷನ್ನು, ನಮ್ಮ ನಾಡು ನುಡಿ ಜಲದ ಬಗ್ಗೆ ಒಂದು ಮೆಸೇಜ್ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಮಾಡಿರೋಂಥ ಸಿನಿಮಾ. ಪ್ರತಿಯೊಬ್ಬರಿಗೂ ಇದು ಎಂಟರ್ಟೈನ್ಮೆಂಟ್ ಆಸ್ ವೆಲ್ ಆಸ್ ಒಂದು ಮೆಸೇಜ್ ಇರೋಂಥ ಸಿನಿಮಾ. ಎಲ್ಲ ನೀವೆಲ್ಲ ಹೇಗೆ ಕಾಯ್ತಾ ಇದ್ದೀರಾ, ನಾವು ಕಾತ್ರದಿಂದ ಹಾಗೆ ಕಾಯ್ತಾ ಇದ್ದೀವಿ ಸಿನಿಮಾಗೆ. ಲಾಸ್ಟ್ ಸಿನಿಮಾ ಆಗಿರೋದ್ರಿಂದ ಎಲ್ಲರೂ ಸೇರಿ ಇದನ್ನ ಗೆಲ್ಲಿಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಎಲ್ಲ ತಾಳ್ಮೆಯಿಂದ ಏನೂ ಗಲಾಟೆ ಆಗದೆ ಇರೋ ಥರ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದ ದಿನಗಳಲ್ಲೂ ಎಷ್ಟು ನೀಟಾಗಿ ಏನೋ ಅವ್ರ ಕಾರ್ಯಕ್ರಮ ಎಲ್ಲ ನೆರವೇರಿತು. ಹಾಗೇನೆ ನಾಳೆ ಒಂದು ಇವೆಂಟು ಎಲ್ಲ ನೀಟಾಗಿ ಯಾವುದು ವ್ಯವಸ್ಥಿತವಾಗಂತೂ ಎಲ್ಲ ಆಗಿದೆ. ಯಾರೂ ಗಲಾಟೆಗಳು ಮಾಡ್ಕೊಳ್ಳೋದೇನೆ ಆರಾಮಾಗಿ ಬಂದು ಕಾರ್ಯಕ್ರಮನ ವೀಕ್ಷಿಸಿ ಹೋಗ್ಬೇಕು ಅಂತ ನಾನು ಕೇಳ್ಕೊಂತೀನಿ ಅಷ್ಟೆ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.